ಪಟಾಪಟ್ ಅಂತ ಸೋರಿ ಕೇಳು.
ನೋ, ನಾನು ಸಾರಿ ಹೇಳೋದಿಲ್ಲ ಅಂದ್ರೆ ಹೇಳೋದಿಲ್ಲ ಅಷ್ಟೇ.
ಪುಟಿ, ಇಲ್ಲೋಡು, ಸಾರಿ ಕೇಳೋದ್ರಿಂದ ಯಾರೂ ಚಿಕ್ಕವರು ಆಗೋದಿಲ್ಲ, ನಿನಗೆ ಗೊತ್ತಿದೆ ಅಲ್ವಾ?
ಹಾ, ಒಂದ್ ವೇಳೆ ನಮ್ಮಿಂದ ತಪ್ಪಾಗಿದ್ರೆ ನಾವು ಸೋರಿ ಕೇಳಲೇಬೇಕು, ಪ್ರತಿಯೊಬ್ರು ಕೇಳಲೇಬೇಕು.
ಹ್ಮ್
ನಾನು ರಿಯಾಗ್ ಸಾರಿನೂ ಹೇಳೋದಿಲ್ಲ, ಅವಳ ಜೊತೆ ಕುತ್ಕೊಳ್ಳೋದು ಇಲ್ಲ. ತಪ್ಪು ನಂದಲ್ಲ, ರಿಯಾದಿರೋದು. ಅವಳ ಟೀಚರ್ಗೆಲ್ಲ ಯಾಕೆ ಹೇಳಿದ್ಲು?
ಪುಟ್ಟಿ.
ಆದ್ರೂ ನೀವು ಅವಳಿಗೆ ಸಪೋರ್ಟ್ ಮಾಡ್ತೀರಾ, ನನಗ್ ಬೈತಿದ್ದೀರಾ. ಮಮ್ಮಿ, ನೀವು ಯಾವಾಗ್ಲೂ ಹೀಗೆ ಮಾಡೋದು. ತಪ್ಪು ಯಾರೇ ಮಾಡಿದ್ರು ನೀವು ನನಗೆ ಬೈತೀರಾ. ಪಾವನಿ ಅಕ್ಕ ನಿಮ್ಗೆ ಎಷ್ಟೊಂದೆಲ್ಲ ಎದುರು ಮಾತಾಡ್ತಾರೆ, ಆದ್ರೆ ನೀವು ಅವ್ರಿಗೇನು ಅನ್ನೋದೇ ಇಲ್ಲ. ಆದ್ರೆ ನಾನು ಒಂದ್ಸತಿ ಜೋರಾಗಿ ಮಾತಾಡಿದ್ದಕ್ಕೆ ನೀವು ಇಷ್ಟೊಂದೆಲ್ಲ ಬೈತಿದ್ದೀರಾ. ನಾನ್ ನಿಮ್ ಸ್ವಂತ ಮಗಳಲ್ಲ, ಅದಕ್ಕೆ ಅಲ್ವಾ?